ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಮುಂದಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಅಜಿತ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿರ್ತಾನೆ. ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತಾನೆ. ಸರ್, ನಾನು ಸಿದ್ಧಘಟ್ಟ ಪೊಲೀಸ್ ಸ್ಟೇಷನಿಂದವ ಸರ್ಕಲ್ ಇನ್ಸ್ಪೆಕ್ಟರ್ ಅಜಿತ್ ನಾರಾಯಣ್ ಮಾತಾಡ್ತಾ ಇರೋದು. ಸರ್, ನಿನ್ನೆ ರೈಟ್ ಆಯ್ತಲ್ಲ, ಯಾರು ಸರ್ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು, ಅವ್ರದ್ದು ಸ್ವಲ್ಪ ಡೀಟೇಲ್ಸ್ ಕೊಡ್ತೀರಾ ಅಂತ ಕೇಳ್ತಾ ಇರ್ತಾನೆ. ಸರಿ ಸರ್ ಕೊಡ್ತೀವಿ ಅಂತಾನೆ. ಆಗ ನಂಬರ್ನ ಸತ್ಯಣ್ಣಗೆ ಬರ್ಕೊಳ್ಳೋ ಕೇಳ್ತಾನೆ. ಸತ್ಯಣ್ಣ ಬರ್ಕೋತಾನೆ. ಆಮೇಲೆ ಕಾಲ್ ಸೆಂಟರ್ಗೆ ಕಾಲ್ ಮಾಡಿಬಿಟ್ಟು, ಸರ್ ನನಗೆ ಇನ್ಫಾರ್ಮೇಷನ್ ಬೇಕಾಗಿತ್ತು, ಈ ನಂಬರ್ನ ಟ್ರ್ಯಾಕ್ ಮಾಡಿ, ಈ ವಿಡಿಯೋ ಏನಾದರೂ ಇದ್ದರೆ ಕಳಿಸಿ, ಯಾರ್ಯಾರ ಜೊತೆ ಮಾತಾಡಿದರೆ ಬೆಳಗಿಂದ ಅದೆಲ್ಲ ಕಾಲ್ಸ್ ಡೀಟೇಲ್ ನನಗೆ ಬೇಕು ಸರ್, ಪ್ಲೀಸ್ ಇಮ್ಮಿಡಿಯೇಟ್ಲಿ ಬೇಕು, ಆಕ್ಷನ್ ತೊಗೋಬೇಕು ಅಂತ ಹೇಳ್ತಾ ಇರ್ತಾನೆ. ಸರಿ ಅಂತ ಹೇಳ್ತಾ ಇರ್ತಾರೆ. ಅಂತ ಹೇಳಿದಾಗ ಸತ್ಯನೇ ಹೇಳ್ತಾನೆ, ನೋಡು ಅಜಿತ್, ನಾನು ನಿನಗೆ ಅಣ್ಣನ ಮಾತ್ರ ಇಲ್ಲ, ಭೂಮಿ ಅಣ್ಣನಾಗಿ ಸಹ ಮಾತಾಡ್ತಾ ಇದ್ದೀನಿ. ಯಾವುದೇ ಹೆಣ್ಣು ಬೇರೆ ಏನೇ ಅವಮಾನ ಆದರೂ ಸಹ ಸಹಿಸ್ತಾಳೆ, ಆದರೆ ತನ್ನ ಶೀಲಕ್ಕೆ ತನ್ನ ಮಾನ ಮರ್ಯಾದೆಗೆ ಕಳಂಕ ಬಂದರೆ ಮಾತ್ರ ಸಹಿಸಲ್ಲ. ದಯವಿಟ್ಟು ನೀನು ಅರ್ಥ ಮಾಡ್ಕೋ, ಇವಾಗ ಭೂಮಿಗೆ ನೀನು ಸಾಂತ್ವನ ಬೇಕು, ಅವಳಿಗೆ ಯಾವುದೇ ರೀತಿ ಬೇಜಾರಾಗ್ದಂಗೆ ಅವಳ ಮನಸ್ಸಿಗೆ ನೋವಾಗ್ದಂಗೆ ನೀನು ನಡ್ಕೋಬೇಕು ಅಂತ ಹೇಳ್ತಾ ಇರ್ತಾನೆ. ಹೌದು ಸತ್ಯಣ್ಣ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ನಾನು ಇರೋವರೆಗೂ ನನ್ನ ಜೊತೆ ಭೂಮಿ ಕೊನೆಯವರೆಗೂ ಸಹ ನಾನು ಅವಳಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಅವಳ ಕಣ್ಣೀರು ಒರೆಸ್ತೀನಿ, ನಾನು ಕಾಪಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಬನ್ನಿ ಸತ್ಯಣ್ಣ ಹೋಗೋಣ ಅಂತ ಹೋಗ್ತಾರೆ. ರೂಮಿಗೆ ಬರ್ತಾರೆ ಸತ್ಯಣ್ಣ ಮತ್ತು ಅಜಿತ್. ಇಲ್ಲಿ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ. ನಿನ್ನೆ ನಡೆದ ಘಟನೆ ಎಲ್ಲನೂ ಸಹ ನೆನಪಿಸ್ಕೊಡ್ತಾ ಇರ್ತಾಳೆ. ಅಲ್ಲಿ ಪೊಲೀಸರ ಜೊತೆ ಮಾತಾಡಿದ್ದು, ಅವಳು ಕಾಡಿ ಬೇಡಿದ್ದು ಎಲ್ಲನೂ ಸಹ ನೆನೆಸ್ಕೊಂಡು ತುಂಬ ಅಳ್ತಾ ಇರ್ತಾಳೆ. ಇನ್ನೇನು ಮಾಡಲಿ ಸಾಹೇಬ್ರೆ, ಬೆಳಕಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ಆದರೆ ನಿನ್ನೆ ನಡೆದಿದ್ದೆಲ್ಲ ಸಹ ನನ್ನ ಕಣ್ಮುಂದೆ ಬರ್ತಾ ಇದೆ, ನನಗೆ ಬೆಳಕಿಗೆ ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಜಿತ್ ಹೇಳ್ತಾನೆ, ನೀನು ಈ ಥರ ಕೂತ್ಕೊಂಡ್ರೆ, ಅಳ್ತಾ ಕೂತ್ಕೊಂಡ್ರೆ ಹೋರಾಟ ಮಾಡೋಕ್ಕಾಗಲ್ಲ, ಸತ್ಯಮೇವ ಜಯತೆ ಅನ್ನೋದು ಗೊತ್ತಾ ಅಲ್ವಾ, ನೀನು ಸತ್ಯದ ಕಡೆ ಯಾವಾಗಲೂ ಸಹ ನಾವು ಹೋರಾಟ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಎಲ್ಲಿದೆ ಸಾಹೇಬ್ರೆ ಸತ್ಯ ಅಂತ ಕೇಳ್ತಾ ಇರ್ತಾಳೆ. ನ್ಯಾಯ ನಮ್ಮ ಪರವಾಗಿದೆ, ನೀನು ಅಳ್ಬೇಡ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ನ್ಯಾಯನ ಕಣ್ಣಿಗೆ ಬಟ್ಟೆ ಕಟ್ಟಿರೋದು ನಿಮ್ಮ ನ್ಯಾಯನ, ಕಾನೂನಿಗೆ ಬರೀ ಕಣ್ಣಿಗೆ ಬಟ್ಟೆ ಕಟ್ಟಿಲ್ಲ, ಅದಕ್ಕೆ ಕಿವಿನೂ ಸಹ ಕೇಳಿಸಲ್ಲ, ಆ ಥರ ಆಗಿದೆ. ಹೆಣ್ಣಿನ ಶೋಷಣೆ ಸಹ ಯಾರೂ ಸಹ ಅರ್ಥ ಮಾಡ್ಕೊಳ್ಳಲ್ಲ, ಬರೀ ಘೋಷಣೆ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಸಾಹೇಬ್ರೆ, ನಾನು ಯಾರಿಗೋಸ್ಕರ ಬದುಕಿರಬೇಕು, ನಾನು ನಿಜವಾಗ್ಲೂ ಸತ್ತೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನನಗೆ ಬದುಕಕ್ಕೆ ಇಷ್ಟನೇ ಇಲ್ಲ. ನಾನು ಎಷ್ಟು ಕಾಡಿ ಬೇಡಿ ಕೇಳಿದರೂ ಸಹ ಆ ಪೊಲೀಸ್ನವರು ನನ್ನನ್ನು ಬಿಡಲೇ ಇಲ್ಲ, ನಾನು ಅಂಥವಳಲ್ಲ ಅಂತ ಹೇಳಿದ್ರು ಸಹ ಬಿಡಲೇ ಇಲ್ಲ ಅಂತ ಹಗ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಇಲ್ಲ ಸಾಹೇಬ್ರೆ, ನಾನು ಸತ್ತೋಗ್ತೀನಿ, ನಾನು ಯಾರ ಹೆಸ್ರು ಸಹ ಬರೆಯಲ್ಲ, ನನ್ನ ಸಾವಿಗೆ ನಾನೇ ಕಾರಣ ಅಂತ ಸತ್ತೋಗ್ತೀನಿ ಅಂತ ಗೋಗರಿತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಈ ಥರ ಎಲ್ಲ ಮಾತಾಡಬೇಡ ಅಂತ ಹೇಳ್ತಾ ಇರಬೇಕಾದ್ರೆ, ನೋಡಿ ಸಾಹೇಬ್ರೆ, ನಮ್ಮ ಅಪ್ಪ ಸತ್ತಾಗ ನಮ್ಮ ಅಮ್ಮನಿಗೋಸ್ಕರ ನಾನು ಬದುಕಿದ್ದೆ, ನಮ್ಮಮ್ಮ ಜೈಲಿಗೆ ಹೋದಾಗ ಅವಳನ್ನ ಬಿಡಿಸ್ಬೇಕು ಅಂತ ನಾನು ಬದುಕ್ತಾ ಇದ್ದರೆ, ಇವಾಗ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋಗಿದೆ, ಇವಾಗ ನಾನು ಯಾವುದಕ್ಕೋಸ್ಕರ ಬದುಕಬೇಕು, ಇಲ್ಲ ಬೆಂಕಿ ಬಿದ್ದಂಗೆ ಆಗ್ತಾಯಿದೆ, ನಾನು ಆದಷ್ಟು ಬೇಗ ನಾನು ಸತ್ತೋಗಬೇಕು, ಇಲ್ಲ ನೀವೇ ನನ್ನನ್ನು ಸಾಯಿಸ್ಬಿಡಿ ಸಾಯಿಸ್ಬಿಡಿ ಅಂತ ಕುತ್ತಿಗೆ ಸೀರೆ ಹಿಡ್ಕೊಂಡು ಕೈನ ಹಿಡ್ಕೊಂಡು ಬಿಡೋದೇ ಇಲ್ಲ. ಆವಾಗ ಅಜಿತ್ ಜೋರಾಗಿ ಗದರಿಸ್ತಾನೆ, ಏ ಭೂಮಿ ಸುಮ್ಮನಿರು, ನನ್ನ ಮಾತು ಕೇಳು, ನೀನು ಏನೇನೋ ಕಲ್ಪನೆ ಮಾಡ್ಕೋಬೇಡ ಅಂತ ಹೇಳ್ತಾ ಇರ್ತಾನೆ. ನೋಡಿ ಸಾಹೇಬ್ರೆ, ನಾನು ನಡೆಯೋ ದಾರಿ ಸರಿ ಇಲ್ಲ ಅಂತ ಅಂದರೆ ನಾನು ಯಾರ ಮಾತಾದರೂ ಕೇಳ್ತೀನಿ, ಆದರೆ ನಾನು ನಡ್ತಾನೆ ಸರಿ ಇಲ್ಲ ಅಂತಂದರೆ ನಾನು ಇನ್ನೂ ಹೇಗೆ ಬದುಕಬೇಕು ಅಂತ ಹೇಳ್ತಾ ಇರ್ತಾನೆ. ಏನಾಗಲ್ಲ, ನಿನಗೆ ಬಂದಿರೋ ಕಳಂಕನ ನಾನು ಹೋಗಿಸ್ತೀನಿ, ನಿರ್ದೋಷಿ ಅಂತ ನಾನು ಪ್ರೂಫ್ ಮಾಡ್ತೀನಿ, ಅಲ್ಲಿವರೆಗೂ ನೀನು ಬದುಕಬೇಕು, ನೀನು ಎಷ್ಟು ಸ್ವಚ್ಛ ಅಂತ ನಾನು ಪ್ರೂಫ್ ಮಾಡಿ ತೋರಿಸ್ತೀನಿ ನೀನು ಒಂದು ವಾರದಲ್ಲಿ, ಅಲ್ಲಿವರೆಗೂ ನೀನು ಸಮಾಧಾನವಾಗಿರು ಅಂತ ಹೇಳ್ತಾ ಇರ್ತಾನೆ. ತಗೋ ನೀರು ಕುಡಿ ಅಂತ ನೀರ ತಂದು ಕೊಡ್ತಾನೆ. ಅವಳಿಗೆ ಕುಡಿಯೋಕೆ ಆಗ್ತಾ ಇರಲ್ಲ, ಅವಾಗ ಅವನೇ ಕುಡಿಸ್ತಾ ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ಇನ್ನೊಂದು ಕಡೆ ಲಕ್ಷ್ಮಿ ಅಕ್ಕ ಭೂಮಿಗೆ ಕಾಲ್ ಮಾಡ್ತಾಳೆ. ಮಾಡಿಬಿಟ್ಟು, ಭೂಮಿ ಮನೇಲಿ ಯಾರೂ ಸಹ ನಿನ್ನ ಬಗ್ಗೆ ಏನೂ ಮಾತಾಡ್ತಿಲ್ಲ ಅಲ್ವಾ, ಎಲ್ಲರೂ ಸಹ ಏನು ಹೇಳ್ತಾ ಇದ್ದಾರೆ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಲಕ್ಷ್ಮಕ್ಕ, ಎಲ್ಲರೂ ಸಹ ನಾನು ಏನೇ ತಪ್ಪು ಮಾಡಿದರೂ ಸಹ ಅದನ್ನೆಲ್ಲ ಒಂದು ಕಡೆ ಇಟ್ಟು ಈ ಸಮಯದಲ್ಲಿ ನನಗೆ ಯಾರೂ ಸಹ ಏನು ಹೇಳ್ತಾ ಇಲ್ಲ, ಎಲ್ಲರೂ ನನ್ನ ಪರ ನಿಲ್ತಾ ಇದ್ದಾರೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾರೆ. ಅಪ್ಪ ಸದ್ಯ ಮನೆಯವರಾದರೂ ಸಹ ನಿನಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಲಕ್ಷ್ಮಿ ಅಕ್ಕ ಹೇಳ್ತಾ ಇರ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಯಾರು ಸಮಾಧಾನಕ್ಕೋಸ್ಕರ ನೀನು ಈ ಥರ ಸುಳ್ಳು ಹೇಳ್ತಿದ್ಯಾ ಭೂಮಿ, ಮನೆಯವರೆಲ್ಲ ನಿನಗೆ ಎಷ್ಟು ಅವಮಾನ ಮಾಡಿದ್ರು ಅದು ನಿಜ ಅಲ್ವಾ, ಯಾಕೆ ಈ ಥರ ಹೇಳ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ನಾನು ನಿಜ ಹೇಳಿದರೆ ಲಕ್ಷ್ಮಿ ಅಕ್ಕ ಬಾ ಅಂತ ಹೇಳ್ತಾರೆ, ನಾನು ಹೋಗ್ಲಾ ಸಾಹೇಬ್ರೆ ಅಂತ ಕೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ನಾನು ಬಿಟ್ಟು ನೀನು ಹೋಗಬೇಡ ಅಂತ ಹೇಳ್ತಾ ಕಣ್ಣೀರು ಹಾಕ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ. Thank you.